Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಎರಡು ಪರಿಹಾರಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಪರಿಹಾರ ಬಂದು ಸಾಕಷ್ಟು ಜನ ಕಮೆಂಟ್ ಕೇಳಿದ್ದಾರೆ, ಅಂದರೆ ನಮಗೆ ವಾರಾಹಿ ದೇವಿಯ ಒಂದು ದಾರಾನ ಕೈಗೆ ತುಂಬ ಶಕ್ತಿಯುತವಾದ ದಾರಾನ ಯಾವ ಒಂದು ವಿಶೇಷವಾದ ದಿನಗಳಲ್ಲಿ ಕಟ್ಕೊಂಡ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಹೌದು, ಅದೊಂಥರ ಶ್ರೀರಕ್ಷೆ ಸ್ನೇಹಿತರೆ. ಎಲ್ಲಾದರೂ ನೀವು ಹತ್ತಿರದಲ್ಲೇ ವಾರಾಹಿ ದೇವಿಯ ದೇವಸ್ಥಾನಗಳು ಇರುತ್ತೆ, ಅಲ್ಲಿ ನಮಗೆ ತುಂಬ ಹತ್ತಿರವಾದ ಅಂದರೆ ತಾಯಿಗೆ ತುಂಬ ಹತ್ತಿರವಾದ ಕಲರ್ ಅಂದರೆ ಅದು ರೆಡ್ಡು ಹಾಗೂ ಯೆಲ್ಲೋ, ಈ ರೀತಿ ಎರಡು ಮಿಕ್ಸ್ ಆಗಿರುವಂತಹ ಒಂದು ದಾರ ಸಿಗುತ್ತೆ, ಥ್ರೆಡ್ಡು. ಅದನ್ನು ತಗೊಂಡು ಬಂದು ನಾವು ಮನೆಯಲ್ಲೇ ಫೋಟೋ ವಿಗ್ರಹ ಏನೂ ಇಲ್ಲ ಅಂದ್ರೂ ತೊಂದರೆ ಇಲ್ಲ. ಈಗ ವಿಶೇಷ ದಿನ ನಮಗೆ ಹತ್ತನೇ ತಾರೀಕಿಂದ ನಮಗೆ ಮಾಘ ಮಾಸದಲ್ಲೇ ಶ್ಯಾಮಲಾ ನವರಾತ್ರಿಗಳು ಅಂತ ಪ್ರಾರಂಭ ಆಗುತ್ತೆ. ಈ ದಿನಗಳಲ್ಲಿ ನೀವು ಯಾವ ದಿನವಾದರೂ ಹತ್ತನೇ ತಾರೀಕಿಂದ ಹದಿನೆಂಟರವರೆಗೂ ಇರುತ್ತೆ. ಅಲ್ಲಿಯವರೆಗೂ ನೀವು ಯಾವ ದಿನವಾದ್ರೂ ನೀವು ಸಂಕಲ್ಪ ಮಾಡಿಕೊಂಡು ಆ ದಾರನ ಕೈಗೆ ಕಟ್ಕೊಂಡ್ರೆ ನೀವು ಏನೇ ಕೆಲಸನ ಕೇಳ್ಕೊಂಡಿದ್ರು, ಇಂಟರ್ವ್ಯೂಗೆ ಹೋಗಬೇಕು, ಒಳ್ಳೆ ಕೆಲಸ ನಮಗೆ ಬೇಕು, ನಮ್ಮ ಜೀವನದಲ್ಲಿ ಉನ್ನತ ಸ್ಥಾನದಲ್ಲಿ ನಾವು ಇರಬೇಕು, ಈ ರೀತಿ ನಿಮ್ಮ ಕನಸುಗಳಿರುತ್ತಲ್ವ ಅದನ್ನೆಲ್ಲನೂ ನೀವು ನೆರವೇರಿಸ್ಕೊಳ್ಳೋದಕ್ಕೆ. ಹಾಗೆ ನಮಗೆ ಒಂದು ಜೀವನದಲ್ಲಿ ಸುಮ್ಮನೆ ಒಂದೊಂದು ಹೆಜ್ಜೆ ಇಡ್ತಾ ಇದ್ರೂ ಏನೋ ಒಂಥರ ಭಯ, ನಾಳೆ ಏನಾಗುತ್ತೋ ಏನೋ ಅನ್ನೋ ಥರ ಒಂದು ಭಯದಲ್ಲೇ ನಾವು ತುಂಬ ಜನ ಬದುಕ್ತಾ ಇರ್ತೀವಿ ಸ್ನೇಹಿತರೆ. ಅವ್ರಿಗೆಲ್ಲ ತುಂಬ ಧೈರ್ಯವಾಗಿ ಶ್ರೀರಕ್ಷೆಯಾಗಿ ಈ ಒಂದು ದಾರ ಇರುತ್ತೆ. ಇದನ್ನು ನೀವು ಆ ಒಂದು ಸಂದರ್ಭದಲ್ಲಿ ಕಟ್ಕೊಳ್ಳಿ. ಹೇಳಿದ್ದೀನಿ ಆ ದಿನಗಳು ಕೂಡ ಅಂತಹ ದಿನಗಳಲ್ಲಿ ನೀವು ಕಟ್ಕೊಂಡಿದ್ದೇ ಆದರೆ ನಿಮಗೆ ಇನ್ನಷ್ಟು ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ದಾರ ನಮಗೆಲ್ಲೂ ಬೇಕಂದರೆ ಅಂದರೆ ದೇವಸ್ಥಾನಗಳ ಹತ್ರ ತುಂಬ ವಿಶೇಷವಾಗಿ ಸಿಗ್ತಾ ಇರುತ್ತೆ. ಅದನ್ನು ನೀವು ಕೊಂಡ್ಕೊಂಡು ಬಂದು ಮನೆಯಲ್ಲಿ ಪೂಜೆ ಎಲ್ಲ ಮಾಡಾದಮೇಲೆ ದೇವರ ಮುಂದೆ ಇಟ್ಟು ಸಂಕಲ್ಪ ಮಾಡಿಕೊಂಡು ನಿಮ್ಮ ಕೋರಿಕೆಗಳು ನೆರವೇರೋದಕ್ಕೆ ನೀವು ಆರಾಮಾಗಿ ಕೈಗೆ ಕಟ್ಕೊಳ್ಬಹುದು. ಅಷ್ಟು ವಿಶೇಷವಾದ ಶಕ್ತಿಯುತವಾದ ಒಂದು ಪರಿಹಾರ ಇದು ಕೂಡ. ಇದರ ಜೊತೆ ತುಂಬ ಜನಕ್ಕೆ ವ್ಯಾಪಾರ ಹಾಗೂ ಈ ಕೆಲಸ ಅನ್ನೋದು ಕೈಗೂಡಿ ಬರ್ತಾ ಇರಲ್ಲ. ನಾವೇ ಸ್ವಂತವಾಗಿ ವ್ಯಾಪಾರ ಮಾಡಬೇಕು ಅನ್ನೋರಿಗೆ ಈ ವ್ಯಾಪಾರದಲ್ಲಿ ಉನ್ನತ ಸ್ಥಾನದಲ್ಲಿ ನಾವು ಇರಬೇಕು ಅಂದರೆ ನಾವು ಬುಧಗ್ರಹನನ್ನು ಬುಧನನ್ನು ಆರಾಧನೆ ಮಾಡಬೇಕು. ಅದು ಯಾವ ದಿನ? ಬುಧವಾರ. ತುಂಬ ವಿಶೇಷವಾಗಿ ಮಂತ್ರ ಕೂಡ ತಿಳಿಸ್ತಾ ಇದ್ದೀನಿ. ಹಾಗೆ ಈ ವಸ್ತು ಎಲ್ರಿಗೂ ಗೊತ್ತಿರುವಂಥದ್ದೇ, ನಾವು ಅಡುಗೆಗೆ ಬಳಸ್ತೀವಿ. ಆದರೆ ಅದು ಎಷ್ಟು ಶಕ್ತಿಯುತವಾದ ಒಂದು ಪರಿಹಾರ ಅಂದರೆ ಬುಧವಾರ ಈ ಪರಿಹಾರನ ನೀವು ಮಾಡಿಕೊಂಡ್ರೆ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾ ಇರೋರು ಕೂಡ ತುಂಬ ಶ್ರೀಮಂತರಾಗಬಹುದು. ತುಂಬ ಅವರ ಒಂದು ಉನ್ನತ ಮಟ್ಟದಲ್ಲಿ ಅವರ ವ್ಯಾಪಾರ ಉದ್ಯೋಗ ಏನೇ ಇದ್ರೂ ತಗೊಂಡೋಗಬಹುದು ಸ್ನೇಹಿತರೆ. ಅಷ್ಟು ಶಕ್ತಿಯುತವಾದ ಒಂದು ಪರಿಹಾರ. ಈ ಪರಿಹಾರನ ನೀವು ಮಾಡ್ಕೊಳ್ಳೋದಾದರೆ ನಾನ್ ವೆಜ್ ತಿನ್ನಬಾರ್ದು, ಹಾಗೆ ಈ ಮದ್ಯ ಸೇವನೆ ಏನಾದರೂ ಮಾಡ್ತಾಯಿದ್ರೆ ಅದನ್ನು ಕೂಡ ಮದ್ಯ ಕೂಡ ಸೇವನೆ ಮಾಡಬಾರ್ದು. ಈ ಒಂಬತ್ತು ದಿನ ಒಂಬತ್ತು ದಿನ ನೀವು ಮಾಡ್ಕೊಂಡಿದ್ದೆ ಆದರೆ ಏನೆಲ್ಲ ಒಂದು ಬದಲಾವಣೆ ಆಗುತ್ತೆ ನಿಮ್ಮ ಜೀವನದಲ್ಲಿ ಅನ್ನೋದು ಸಾಕಷ್ಟು ನೀವೇ ನೋಡಬಹುದು. ಪುಡಿ ಹಾಗೂ ಈ ಒಂದು ಮುದ್ದೆ ಎರಡು ರೀತಿಯಲ್ಲಿ ನಮಗೆ ಇಂಗು ಸಿಗುತ್ತೆ. ಪುಡಿ ಇಂಗು ನಮಗೆ ಈ ಪ್ರಯೋಗಕ್ಕೆ ಹಾಗೆ ಬರಲ್ಲ. ಮುದ್ದೆ ಇಂಗನ್ನು ತಗೊಳ್ಳಿ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪನೇ ನೀವು ಪ್ರತಿನಿತ್ಯ ನಿಮ್ಮ ಒಂದು ಮನೆಯಿಂದ ಹೋಗುವ ದಾರಿಯಲ್ಲಿ ಕಚೇರಿಗೆ, ಕೆಲಸಕ್ಕೆ, ಬೇರೆ ಇನ್ನೇನೋ ಹೋಗ್ತಾ ಇರ್ತೀರಲ್ವ, ಉತ್ತರದ ಕಡೆಗೆ, ನಿಮಗೆ ಉತ್ತರದ ಕಡೆಗೆ ಇದನ್ನ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ತಗೊಂಡು ಪ್ರತಿನಿತ್ಯ ಬಿಸಾಕ್ಬಿಟ್ಟು ಅದನ್ನು ಹೋಗಿ, ಅಂದರೆ ಅದು ಇನ್ನೊಬ್ಬರು ತುಳಿಬಾರ್ದು ಅಷ್ಟೇ. ಈ ರೀತಿ ನೀವು ಮಾಡ್ಕೊಳ್ತಾ ಈ ಬುಧನ ಮಂತ್ರ ಕೂಡ ಹೇಳ್ತೀನಿ ಸ್ನೇಹಿತರೆ. ದಿನಕ್ಕೆ ನೀವು ಇಪ್ಪತ್ತೊಂದು ಅಥವಾ ನೂರ ಎಂಟು ಬಾರಿ ಹೇಳಿದರೆ ನಿಮ್ಮ ಜೀವನದಲ್ಲಿ ಏನು ಆಗೋದೇ ಇಲ್ಲ ಅನ್ನೋದು ಕೂಡ ಆಗುತ್ತೆ. ಅದು ಯಾವ ಮಟ್ಟಕ್ಕೆ ಅಂದರೆ ತುಂಬ ಎತ್ತರದ ಸ್ಥಾನದಲ್ಲಿ ನೀವಿರ್ತೀರಾ. ಇಲ್ಲಿ ಸ್ಕ್ರೀನ್ ಮೇಲೆ ಮಂತ್ರ ಕೂಡ ಬರ್ತಾ ಇದೆ, ಇದನ್ನು ನೀವು ಬರ್ಕೊಂಡಾದರೂ ಹೇಳ್ಕೊಳ್ಬಹುದು, ಹಾಗೆ ಕೂಡ ನೀವು ಈ ಸ್ಕ್ರೀನ್ ಶಾಟ್ ಹೊಡೆದು ಕೂಡ ಇದನ್ನು ಹೇಳ್ಕೊಳ್ಬಹುದು. ಅಷ್ಟು ವಿಶೇಷವಾಗಿದೆ. ಪ್ರಿಯಾಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಪ್ರಿಯಾಂಗುಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೇಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಇದನ್ನು ನೀವು ಎಷ್ಟು ಸಾರಿ ಹೇಳ್ಕೊಂಡ್ರೆ ಅಷ್ಟು ಒಳ್ಳೆಯದಾಗುತ್ತೆ ನೋಡಿ ಸ್ನೇಹಿತರೆ. ಯಾಕಂದರೆ ನಮಗೆ ಈ ಕೆಲಸಕ್ಕೆ ಸಂಬಂಧಪಟ್ಟಂತೆ, ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಈ ನಷ್ಟ ನೋಡಿಬಿಟ್ಟಿದ್ರೆ ಹಾಗೂ ಅದನ್ನು ಉತ್ತಮ ಮಟ್ಟಕ್ಕೆ ತಗೊಂಡೋಗೋದಕ್ಕೆ ಬುಧ ತುಂಬ ಸಹಾಯ ಮಾಡುತ್ತೆ. ಬುಧವಾರದ ದಿನ ನೀವು ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಏನೇ ಸಂಕಷ್ಟ ಇದ್ರೂ ಅದೆಲ್ಲ ತೊಲಗೋಗಿ ಎಲ್ಲ ಚೆನ್ನಾಗಾಗಲಿ ಅಂತ ಕೂಡ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.